ಇದು ತುಂಬ ಕಷ್ಟ, ನಮಗೂ effect ಹೊಡೆದಿದೆ ಇದರಲ್ಲಿ.
ಹೌದಾ? ಯಾವ ಥರ effect ಹೊಡೆದೈತೆ?
ಅದು ನಮಗೆಲ್ಲ ಸ್ಟಾಪ್ ಆಗಿಬಿಟ್ಟಿದ್ದು, ಕೆಲಸ ಎಲ್ಲ ಸ್ಟಾಪ್ ಆಗಿಬಿಟ್ಟಿದ್ದು. ನಮ್ಮ ನಮ್ಮ ಮಂತ್ರಶಕ್ತಿಯನ್ನು ನಾವು ಕರಿತೀವಲ್ಲ, ಅದು ಬರ್ತಿರ್ಲಿಲ್ಲ.
ಹ್ಞೂ
ತಿರ್ಗಾ ಮತ್ತೆ ನಾನು ನಮ್ಮ ಅಘೋರ ಗುರುಗಳ ಹತ್ರ ಹೋಗಿ ಬಂದೆ, ಆವಾಗ ಸರೋಯ್ತು.
ಹ್ಞೂ ಹ್ಞೂ ಹ್ಞೂ
ಮತ್ತು ನಮ್ಮ ರಾಯರ್ ಇರ್ತಾರೆ ಜೊತೇಲಿ, ರಾಯರ ಆಶೀರ್ವಾದ ಇದ್ದರೆ ಎಲ್ಲ ಕೆಲಸನೂ ಸಕ್ಸಸ್ಸು.
ಹ್ಞೂ ಸೊ ಈ ಥರದ ಕೇಸುಗಳು ಅದು ಬರೀ ಅಟೆಂಡ್ ಅದನ್ನು ಪರಿಹಾರ ಮಾಡೋಕ್ಕೆ ಹೋದವ್ರಿಗೂ effect ಆಗುತ್ತೆ.
ಹಾಂ, ಆದ್ರೂ ಒಂದು effect ಆಗುತ್ತೆ. ಆಂಜನೇಯ ಸ್ವಾಮಿದು ಒಂದು ಸಿದ್ಧಿನೂ ಕಿತ್ಕೊಂಡು ಹೋಗಿದ್ದಾರೆ ಆ ಶಕ್ತಿ ನಮ್ಮಿಂದ.
ಹೌದಾ? ಓಹೋ, ಹಿಂಗೂ ಆಗುತ್ತೆ.
ಹಾಂ,
ಬಟ್ ಅಲ್ಲಿ ಏನಾಯಿತು ಅಂತ ನಿಮಗೂ ಗೊತ್ತಿಲ್ಲ.
ಅದು ಮುಂಚೆಲ್ಲ ಗೊತ್ತಿತ್ತು ನನಗೆ ಇದು ಹೋಯ್ತದೆ ವಿಗ್ರಹ ಅಂತ,
ಹ್ಞೂ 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 ತೊಗೊಂಡೇ ಹೋಗ್ತಾರಂತ.
ಸೆನ್ಸ್ ಆಗುತ್ತೆ. ಹಾಂ, ಯಾ ಅವರು ಬಂದಿದ್ರು ಒಬ್ಬರು, ಅದು ಯಾವ ಥರ ಇತ್ತು ಅಂದರೆ ಅದು ಹೇಳೋಕ್ಕಾಗಲ್ಲ.
ಹಾಂ ಹಾಂ
ಅವರು ಕೊನೆ ವಾರದಲ್ಲಿ ಬಂದಿದ್ರು, ಹೇಳಿದ್ರು ಈ ಥರ ಇದು ಹೋಗುತ್ತೆ ಅಂತ.
ಹ್ಞೂ
ನಂಗೆ ಗೊತ್ತಾಯಿತು. ಅದಕ್ಕೆ ಅದ್ಮೇಲೆ ಏನು ಆಸೆ ಇಟ್ಕೊಂಡಿರ್ಲಿಲ್ಲ.
ಹ್ಞೂ
ಸರಿ ಆಯಿತು, ನೆಕ್ಸ್ಟ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಬಿಟ್ಕೊಟ್ಬಿಟ್ಟೆ.
ಅದು ತೊಗೊಂಡು ಹೋಗೈತೆ.
ತಗೊಳೋದು ಎಲ್ಲೂ ಸಿಗೋದೇ ಇಲ್ಲ ಇನ್ನದು ನನಗೆ.
ಸೊ ಅದೆಲ್ಲ ಏನಾಗೈತೆ ಯಾರಿಗೂ ಗೊತ್ತಾಗಲ್ಲ ಇನ್ನದು.
ಹಾಂ ಹಾಂ, ಮಾಯೆ ಅದು.
ಸೊ <laughs> ಇದನ್ನು ನಂಬ್ತಾರ ನಮ್ಮ ಜ ಜನಗಳು?
ಜನಗಳು ನಂಬ್ರು ನಂಬ್ರು ಬಿಟ್ಟು ಅವ್ರವ್ರಿಗೆ ಅನುಭವಕ್ಕೆ ಬಂದಿ ಸಿಕ್ಕಿ ಬಿಟ್ಟಿರೋದಣ್ಣ ಅದು. ಅವರು ಏನು ಸಿದ್ಧಿ sadane ಮಾಡೋ ಅಂಥವ್ರು ನೋಡಿದ್ರು ನೋಡ್ತಾರಲ್ವ, ಅಂಥವ್ರಿಗೆ ಅರ್ಥ ಆಗುತ್ತೆ ನಾನು ಏನು ಮಾತಾಡಿದ್ದೆ ಅನ್ನೋದು.
ಹಾಂ ಹ್ಞೂ ಹ್ಞೂ ಹಾಂ
ನಾರ್ಮಲ್ ಜನಕ್ಕೇನು ಅರ್ಥ ಆಗಲ್ಲ. ನೀವು ಕೇಳಿರ್ಬೋದು ಮುನಿ ಸಂಚಾರ ಅದು ಇದು ಅಂತ, ಅಂಥದ್ದು ದೊಡ್ಡ ಶಕ್ತಿಗಳು ಬಂದಾಗ ಅದ್ರ ಮುಂದೆ ನಿಂತ್ಕೊಳಂಗಿಲ್ವಲ್ಲ ನಾವು, ಅದೇ ಥರದ್ದು ಒಂದು ಶಕ್ತಿ ಅದು.
ಹೌದು ಹೌದು. ಹ್ಞೂ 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 ಓಕೆ.
ಅದಕ್ಕೆ ಸಂಬಂಧಪಟ್ಟಿದ್ದೇನೆ. ಒಂದು ಜಾಗದಲ್ಲಿ ಮಾಡಿದ್ದ ಪೂಜೆ ಅಲ್ಲಿ ಬಿಟ್ಟು ಮತ್ತೆ ಹೋಗಿ ನೋಡೋತ್ತಿಗೆ ಏನೂ ಇರಲಿಲ್ಲ.
ಹ್ಞೂ
ಮತ್ತು ಅದೇನೇನು ಬಲಿ ಹಾಕಿದ್ದೋ ಅದೆಲ್ಲ ಎತ್ಕೊಂಡು ಹೋಗಿತ್ತು,
ತೊಗೊಂಡೇ ಹೋಗಿತ್ತು.
ತಗೊಂಡೋಗ್ತಾವೆ. ಪ್ರಾ ಅದಕ್ಕೆ ಸಂಬಂಧಪಟ್ಟಿರೋ ಬಂದು ತಗೊಂಡೋಗ್ತವೆ. ನಮಸ್ಕಾರ.
ನಮಸ್ಕಾರ ವೀಕ್ಷಕರೇ. ಸೊ naveen ಅವ್ರ ಕಡೆ ಒಂದು ಬ್ಲ್ಯಾಕ್ ಮ್ಯಾಜಿಕ್ ಆಗಿದ್ದಿದ್ದೊಂದು ಕೇಸು, ಅವರು ರಿಸಲ್ಟ್ ಪಡ್ಕೊಂಡವ್ರೆ ಈಗ. ಸೊ ಹ್ಯಾಪಿ ಇದ್ದಾರೆ. ಅವ್ರಿಗೆ ಏನು ತೊಂದರೆ ಆಗಿತ್ತು ಫಸ್ಟ್ ಅವ್ರನ್ನ ನಾವು ಲೈನ್ಗೆ ಹಾಕ್ಕೊಂಡು ತೊಗೊಂಡಿದ್ದೀವಿ. ಅವ್ರ ಜೊತೆ ಮಾತಾಡ್ಬಿಡ್ತೀನಿ, ಆಮೇಲೆ naveen ಅವ್ರ ಜೊತೆ ನಾನು ಏನಾಗಿತ್ತು ಅವ್ರ ಬಗ್ಗೆ ಕೇಳ್ತೀನಿ.
ಇಲ್ಲ, ಅದೇ ಮ್ಯಾಜಿಕ್ ಅಂತಂದ್ರೆ ಯಾವುದೋ ಒಂದು ಇದು ಮಾಡಿ
ಬ್ಲ್ಯಾಕ್ ಮ್ಯಾಜಿಕ್.
ಹಾಂ ಹಾಂ ಬ್ಲ್ಯಾಕ್ ಮ್ಯಾಜಿಕ್ ಅದು.
ಹಾಂ ಹಾಂ ಅದು ಇದು ಮಾಡಿದ ಅದು ಬಗ್ಗೆ ಅದು ಮಾಡಿಸಿದ್ದು ಅಷ್ಟೇ. ಆಮೇಲೆ ಏನಾಯಿತು ಅವ್ರಿಗೆ ಇದಾಯಿತು. ಆಮೇಲೆ ಈಗ ಇವ್ರಿಗೆ ಗುರುಗಳಿಗೆ ಕಾಂಟ್ಯಾಕ್ಟ್ ಮಾಡಿ ನನ್ನ ಮಗ ಎಲ್ಲ ಮಾತಾಡಿದ ಅಷ್ಟೇ.
ಸೊ ಇವಾಗ ಆ ಥರದ್ದೇನಿಲ್ಲ, ಎಲ್ಲ ಕ್ಲಿಯರ್ ಆಗೈತಾ?
ಹಾಂ, ಎಲ್ಲ ಕ್ಲಿಯರ್ ಆಗಿದೆ.
ಓಕೆ. ಎಷ್ಟು ವರ್ಷದಿಂದ ಈ ಥರ ಆಗಿದ್ದಿದ್ದು ಅವ್ರಿಗೆ?
ಅವ್ನಿಗೆ ಒಂದು ಹತ್ತು ವರ್ಷ ಆಗಿತ್ತು.
ಹತ್ತು ವರ್ಷ.
ಹ್ಞೂ
ಹತ್ತು ವರ್ಷದಿಂದ ಅವ್ರು ತೊಂದರೆ ಪಟ್ಟವ್ರೆ.
ಹಾಂ ಹೌದು.
ಅದು ನಿಮ್ಗೆ ಗೊತ್ತಾಗಿಲ್ಲ ಅವ್ರಿಗೆ. ಅವ್ರಿಗೆ ನೀವು ಅಂದರೆ ನೀವು ಜೊತೇಲಿದ್ದರೂ ನಿಮ್ಗೆ ಗೊತ್ತಾಗಿಲ್ವಾ ಅದು ಅವ್ರಿಗೆ ತೊಂದರೆ ಆಗಿದ್ದು?
ಗೊತ್ತಾಗಿಲ್ಲ ಗೊತ್ತಾಗಿಲ್ಲ ಏನು ಗೊತ್ತಾ, ಇವರು ದೇವಸ್ಥಾನ ಪಾಸ್ಥಾನ ಅಲ್ಲಿ ಇಲ್ಲಿಗೆ ಹೋಗ್ತಿದ್ರು, ಹಂಗಾಗಿ ಅವ್ರಿಗೆ ನಮಗೆ ಅಷ್ಟಾಗಿ ಗೊತ್ತಾಗಿಲ್ಲ ಅಷ್ಟೇ.
ಹಾಂ ಹಾಂ ನಿಮ್ಮ ನೀವು ವ್ಯವಸಾಯ ಮಾಡ್ಕೊಂಡು ಸುಮ್ಮನೆ ಇದ್ಬಿಟ್ಟಿದ್ದೀರ.
ಹಾಂ, ವ್ಯವಸಾಯ ಮಾಡ್ತಾರೆ.
ಏನು ಬೆಳೆಗಳು ಬೆಳೀತೀರ ನೀವು?
ಯಾರು ನಾವು ಅದೇ ಮಳೆ ಹೋದ್ರೆ ರಾಗಿ ಹಾಕ್ತೀವಿ, ಮಳೆ ಮಳೆ ಇದು.
ಓಕೆ, ಮಳೆಗೋಸ್ಕರ ನೀವು ಮಳೆ ಬೆ ಮಳೆಯನ್ನೇ ನಂಬಿಕೊಂಡು ವ್ಯವಸಾಯ ಮಾಡ್ತಾ ಇರೋದು.
ಹೌದೌದು ಹೌದು.
ಸೊ ಓಕೆ, ಅಂದರೆ ಈಗ ಫ್ಯಾಮಿಲಿ ನೀವು ನೀವು ಮನೆಯವರು ಮತ್ತು ಮಗ ಮೂವರ ಇರೋದು ನೀವು?
ಹಾಂ, ಮೂವರು.
ಮಗ ಏನು ಓದ್ತಾವ್ರೆ ಸರ್?
ಅವನು ಬಿ ಎ ಮಾಡ್ತಾವನೆ.
ಚೆನ್ನಾಗಿ ಓದ್ತಾ ಇದ್ದಾನೆ. ಮಗನಿಗೆ ಈ ನಾಲೆಡ್ಜ್ ಬಂದು ಈಗ ನಮ್ಮದು ವಿಡಿಯೋಗಳಲ್ಲಿ ಮಗ ವಿಡಿಯೋ ಮೊಬೈಲಲ್ಲಿ ನೋಡಿಬಿಟ್ಟು naveen ಅವ್ರನ್ನ ಸಂಪರ್ಕ ಮಾಡಿರೋದು.
ಹೌದೌದು, ಇವರು ಯೂಟ್ಯೂಬಲ್ಲಿ ಬಿಟ್ಟು ಬರ್ತಿದ್ರಲ್ಲ, ಯೂಟ್ಯೂಬ್ ನೋಡಿ ಮಗ ನಂಬರ್ ತಗೊಂಡು ಕಾಂಟ್ಯಾಕ್ಟ್ ಮಾಡಿದ.
ಹ್ಞೂ ಹ್ಞೂ ಹ್ಞೂ. ಸೊ ಅದಾದಮೇಲೆ ಮಗ ಕಾಂಟ್ಯಾಕ್ಟ್ ಮಾಡಿ ಆದಮೇಲೆ ಈಗ ಮನೆಯವ್ರಿಗೆ, ಇವಾಗ ನಿಮ್ಮ ಮನೆಯವ್ರಿಗೆ ಈ ಥರ ತೊಂದರೆ ಆಗೈತೆ ಅಂತ ನಿಮ್ಗೆ ಗೊತ್ತಾಗಿದ್ದು.
ಹಾಂ ಹೌದು. ಆಮೇಲೆ ಇವನು ಮಗನೇ ಎಲ್ಲ ಹೇಳಿ ಅವರೊಂದಿಗೆ ಮಾತಾಡಿ ಇದು ಮಾಡಿದ್ದಾರೆ.
ಹಾಂ ಹಾಂ. ಸೊ ಇಲ್ಲಾಂದರೆ ನಿಮಗೆ ಅದು ಗೊತ್ತಾಗ್ತಾ ಇಲ್ಲ ಇದು ಏನಾಗೈತೆ ಇವ್ರಿಗೆ ಅಂತ.
ಇಲ್ಲ ಇಲ್ಲ, ನನ್ನೊಂದಿಗೂ ಹೇಳುದಿಲ್ಲ ಅವರು. ಏನಿದ್ರು ಮಗ ಅವರು ಅವ ತಂದೆ ತಾಯಿ ಮಗ ಮಾತಾಡ್ತಾರೆ ಮಾತಾಡ್ತಾರೆ ನನ್ನ.
ಸೊ ಅವರಿಬ್ಬರೇ ನೋಡ್ಕೊತಾರೆ.
ಹೌದೌದು.
ಹ್ಞೂ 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 ಹ್ಞೂ. ಓಕೆ, ಈಗ ಪ್ರೆಸೆಂಟು ಅವರು ಮೇಡಮ್ ಅವರು ತವ್ರ ಮನೆಗೆ ಹೋಗಿದ್ದಾರೆ.
ಹಾಂ, ತವ್ರ ಮನೇಲೆ ಅವ್ರ ಅಕ್ಕರ ಮನೆಗೆ ಹೋಗಿದ್ದಾರೆ.
ಹಾಂ ಹಾಂ, ಮಗ ಕಾಲೇಜಿಗೆ ಹೋಗಿದ್ದಾನೆ. ಹಾಗಾಗಿ ಅವರು ಬಂದರೆ ನೀವು ನಮಗೆ ಫೋನ್ ಮಾಡಿ ಕೊಡಿ. ಸೊ ಅವ್ರನ್ನೂ ನಾನು ನೆಕ್ಸ್ಟ್ ಯಾವಾಗಾದರೂ ಮಾತಾಡಿಸ್ತೀನಿ.
ಹಾಂ ಹಾಂ ಹಾಂ, ಆಯ್ತು ಆಯ್ತು ಆಯ್ತು.
ಹಾಂ, ಏನು ತೊಂದರೆ ಆಗಿತ್ತು ಅವ್ರಿಗೆ ಅವರೇ ಓಪನ್ ಆಗಿ ಅವರೇ ಹೇಳಿದಾಗ ಅದು ಒರಿಜಿನಲ್ ಕಾಣಿಸುತ್ತೆ ನಮಗೆ.
ಹಾಂ, ಅವ್ರು ಬರಲಿ, ಅವ್ರು ಬಂದ್ಮೇಲೆ ಅವ್ರು ಬಂದ್ಮೇಲೆ ನಾನು ಫೋನ್ ಮಾಡ್ತೀನಿ.
ಹ್ಞೂ. ಬಟ್ ನೀವು ಅಬ್ಸರ್ವ್ ಮಾಡ್ದಂಗೆ ಅವರು ಸರಿಯಾಗಿ ನಿದ್ದೆ ಮಾಡೋದು, ಊಟ ಮಾಡೋದು ಇದು ಮಾಡ್ತಾಯಿದ್ರಾ?
ಅದು ನನ್ಗೇನು ಹೇಳ್ತಿರ್ಲಿಲ್ಲ ಗುರುಗಳೇ, ನಮ್ಮ ಪಾಡಿಗೆ ನಾವು ಈ ಹೊರ್ಟೋಗ್ತಿದ್ದೋ, ಇದು ಬರ್ತಿದ್ದೋ, ಇದು ಮಾಡ್ಕೊತಿದ್ದೋ.
ಮನೆ ಬಗ್ಗೆ ಗಮನ ಕಮ್ಮಿ ನಿಮಗೆ.
ಅದು ಅವನೇ ನಮ್ಮ ಮಗನೇ ಅದೆಲ್ಲ ಕೇಳಿ ಮಗನ ಅವ್ರು ಮಾತಾಡಿ ಎಲ್ಲ ಇದು ಮಾಡ್ತಿದ್ದು.
ಹಾಂ,
ನನ್ ನನ್ನನ್ಗೇನು ಹಿಂಗಾಯ್ತು ಹಂಗಾಯ್ತು ಅಂತ ಹೇಳ್ತಿರಲಿಲ್ಲ.
ಓಕೆ. ಹ್ಞೂ ಹ್ಞೂ.
ಹಂಗಾಗಿ ಹಾಗೆ.
ಅಲ್ಲ, ನೀವು ನೋಡ್ದಂಗೆ ನಿದ್ದೆ ಗಿದ್ದೆ ನೈಟು ಚೆನ್ನಾಗಿ ಮಾಡ್ತಾಯಿದ್ರಾ ಇಲ್ಲ ನಿದ್ದೆ ಬರ್ತಾ ಇರಲಿಲ್ವಾ ಅವ್ರಿಗೆ, ಮನೆಯವ್ರಿಗೆ?
ಯಾರಿಗೆ ಅವ್ರಿಗೊಂದು ಸ್ವಲ್ಪ ಸ್ವಲ್ಪ ಬರ್ತಿತ್ತು, ಒಂದು ಸ್ವಲ್ಪ ಬರ್ತಿರಲಿಲ್ಲ ಇದು ಮಾಡಿ.
ಹಾಂ, ಊಟಗಳೆಲ್ಲ ನಾರ್ಮಲ್ ನಿಮ್ಮ ಥರನೇ ಊಟ ಮಾಡೋರಾ ಇಲ್ಲ ಊಟದಲ್ಲಿ ಕಮ್ಮಿ ಮಾಡೋರಾ?
ಹಾಂ, ಇಲ್ಲ ಇಲ್ಲ, ಊಟ ಮಾಡು ಮಾಡೋದು ಊಟವ ಒಂದು ಸ್ವಲ್ಪ ಮಾಡ್ತೀವಿ, ಮಾಮೂಲಿ ಹೆಂಗೆ ಮಾಡ್ತಾರೆ.
ಹ್ಞೂ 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 ಹ್ಞೂ. ಸೊ ಅವ್ರೇನು ಕೆಲಸ ಮಾಡೋದು ಸರ್ ಮನೆಯವರು?
ಮನೆಯವರು ಬರೀ ಎಲ್ಲ ಅವರು ಇದು ಮನೆ ಕೆಲಸ, ಮನೇಲೇ ಇರುವುದು, ಇನ್ನೆಲ್ಲೂ ಹೋಗ್ತಿರಲಿಲ್ಲ ಅವರು.
ಸೊ ಮನೆಯಲ್ಲಿ ಇದ್ದು ಹೋಗ್ತಾರೆ, ಮನೆಗಿಂದ ಕೆಲಸ ನೋಡ್ಕೋತಾರೆ.
ಹಾಂ, ಮನೆ ಮನೆ ಕೆಲಸ.
ಓಕೆ, ಬಟ್ ಹತ್ತು ವರ್ಷದಿಂದ ಅವ್ರಿಗೆ ಸಮಸ್ಯೆ ಇತ್ತು, ಯಾರೋ ಬ್ಲ್ಯಾಕ್ ಮ್ಯಾಜಿಕ್ ಮಾಡಿಸಿದ್ರು. ಅವ್ರು ಯಾರು ಅಂತ ಗೊತ್ತಾಯ್ತಾ ಹೋಗ್ಲಿ? ಯಾರೋ ಅವರು ಮಾಡಿಸಿದ್ದು ಯಾರು ಅಂತ ಗೊತ್ತಾಯ್ತಾ?
ಅಯ್ಯೋ, ಅವ್ನು ಯಾರೋ ಎಲ್ಲಿದ್ದಾನೋ ಏನೋ ಗೊತ್ತಿಲ್ಲ ಅವನು.
ಯಾರಂತ ನಿಮ್ಗೆ ಗೊತ್ತಿಲ್ಲ, ಯಾರು ಮಾಡಿ ಬಟ್ ಮಾಡಿಸಿದಾರ ಅಂತ ಅಷ್ಟೇ ಗೊತ್ತಾಗಿತ್ತು ನಿಮಗೆ, ಯಾರಂತ ಗೊತ್ತಿಲ್ಲ.
ಹಾಂ, ಹೌದೌದು.
ಓಕೆ, ಏನಿದು ಆಸ್ತಿ ವಿಚಾರಕ್ಕೆ ಏನಕ್ಕೆ ಮಾಡಿಸಿರೋದು ಏನಾದರೂ ಗೊತ್ತಾ?
ಏನ ಆಸ್ತಿ ವಿಚಾರಕ್ಕೆ ಯಾವ್ದಕ್ಕೋ ಅಣ್ಣ ತಮ್ಮದಿರ ಆಸ್ತಿ ವಿಚಾರಕ್ಕೆ.
ಹ್ಞೂ ಹ್ಞೂ.
ಸ್ವಲ್ಪ ಸ್ವಲ್ಪ ನಿಮಗೆ ಗೊತ್ತಾಗೈತೆ, ಸಂಪೂರ್ಣವಾಗಿ ಗೊತ್ತಿಲ್ಲ.
ಹೌದೌದು.
ಇರಲಿ, ಓಕೆ. ನಾನು ನೆಕ್ಸ್ಟ್ ಈಗ ಮೇಡಮ್ ಅವರು ಮನೆಗೆ ಬಂದ ಮೇಲೆ ಅವ್ರನ್ನ ನಾನು ಟ್ರೈ ಮಾಡ್ತೀನಿ ಮಾತಾಡ್ಸೋಕ್ಕೆ ನೆಕ್ಸ್ಟ್ ಯಾವಾಗಾದರೂ.
ಅದೇ ಈಗ ಗುರುಗಳೆಲ್ಲ ಪೂಜೆ ಎಲ್ಲ ಮಾಡಿದ್ರಲ್ಲ, ಅವರು ರೆಸ್ಟ್ ಬೇಕು ಅಂತ ಹೇಳಿದ್ರು.
ಹಾಂ
ಆವಾಗ ಕರ್ಕೊ ಹೋಗಿದ್ದಾರೆ.
ಹಾಂ ಒಳ್ಳೇದಾಗಲಿ ಮೇಡಮ್ ಅವ್ರಿಗೆ. ಸೊ ಈಗ ಅವರು ಚೆನ್ನಾಗಾಗಿದ್ದಾರೆ.
ಹಾಂ ಹಾಂ
ಸೊ ಯಾವ ಥರದ್ದು ತೊಂದರೆ ಈಗ ಅವ್ರಿಗಿಲ್ಲ.
ಹಾಂ ಏನಿಲ್ಲ ಏನಿಲ್ಲ.
ಹ್ಞೂ ಓಕೆ, ಒಳ್ಳೇದಾಗಲಿ ಸರ್. ಹಾಂ, thank you, ನಮಸ್ಕಾರ.
Okay, thank you sir, thank you.
ಸೊ ವೀಕ್ಷಕರೇ, ಇದು ಡೈರೆಕ್ಟ್ ಒಬ್ಬರು ಸಮಸ್ಯೆಯಿಂದ ಅವ್ರಿಗೆ ಬ್ಲ್ಯಾಕ್ ಮ್ಯಾಜಿಕ್ ಆಗಿತ್ತು. ಬಟ್ ಅವ್ರದ್ದು ಫೋನುಗಳು ಒಂದೇ ಇರೋದು, ಅವರು ಹಳ್ಳಿಯಲ್ಲಿ ಇರೋದ್ರಿಂದ ಅವರು ವಾಪಸ್ ತವ್ರ ಮನೆಗೆ ನಾವು ಮೇಡಮ್ ಅವ್ರು ಹೋಗಿದ್ದಾರೆ, ಇಲ್ಲಾಂದರೆ ಅವ್ರ ಜೊತೆ ಮಾತಾಡ್ತಾ ಇದ್ವಿ.
ಅವ್ರ ಹಳ್ಳೀಲಿ ಇರೋದಣ್ಣ ಹಾಗಾಗಿ. ಹಾಂ ಹ್ಞೂ
ಮಗ ಕಾಲೇಜಿಗೆ ಹೋಗಿದ್ದಾರೆ. ಸೊ ಹಾಗಾಗಿ ಡೈರೆಕ್ಟ್ ಅವರು ಕಡಿಮೆ ಇದೆ ಸ್ವಲ್ಪ, ವ್ಯವಸಾಯ ಕುಟುಂಬ.
ಇವ್ರಿಗೂ ಅಷ್ಟೇ ಅಷ್ಟೊಂದು ಬುದ್ಧಿ ಏನಿದೆ ಕಡಿಮೆ ಇದೆ. ಹಾಂ,
ಬಟ್ ತೊಂದರೆ ಆಗಿತ್ತು, ಈ ಥರ ಸಮಸ್ಯೆ ಆಗಿತ್ತು. ಈಗ ಅವ್ರಿಗೆ ಸರಿ ಹೋಗೈತೆ ಅಂತ ಹೇಳ್ತಾವ್ರೆ. ನೆಕ್ಸ್ಟ್ ಆದರೆ ನಾನು ಅವರನ್ನು ಅವ್ರು ವಾಪಸ್ ಬಂದಾದಮೇಲೆ ನೆಕ್ಸ್ಟ್ ಯಾವಾಗಾದರೂ ಒಂದು ವಿಡಿಯೋದಲ್ಲಿ ಅವ್ರನ್ನ ಮಾತಾಡ್ಸೋ ಪ್ರಯತ್ನ ಮಾಡ್ತೀನಿ. ಸೊ ಈಗ naveen ಅವ್ರು ಹೇಳ್ತಾರೆ ಅದ್ರ ಬಗ್ಗೆ ಏನು ಆಗಿತ್ತು, ಯಾವ ಥರದ್ದು ಅವ್ರು ಕೇಸ್ ಅಟೆಂಡ್ ಮಾಡಿದ್ದಾರೆ ಅಂತ, ಏನು ಮಾಡಿ ಆಗಿತ್ತು ಈ ಕುಟುಂಬಕ್ಕೆ.
ಇವರು ಲಾಸ್ಟು ಒಂದು ಮೂರು ತಿಂಗಳಿಂದ ಫೋನ್ ಮಾಡಿದರು ನನಗೆ.
ಹ್ಞೂ
ಇವ್ರ ಆಸ್ತಿ ವಿಷಯಕ್ಕೆ ಬ್ಲ್ಯಾಕ್ ಮ್ಯಾಜಿಕ್ ಮಾಡಿರೋದು ಇವರು ಹೆಂಡ್ತಿ ಕಡೆ ಸಂಬಂಧಿಕರು.
ಹ್ಞೂ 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 ಹ್ಞೂ
ಇವ್ರನ್ನೇ ಕರ್ಕೊಂಡೋಗಿ ಮಾಡೋರೆ, ಅವ್ರಿಗೆ ಗೊತ್ತೇ ಆಗಿಲ್ಲ.
ಇವ್ರನ್ನೇ
ಇವ್ರನ್ನೇ ಕರ್ಕೊಂಡೋಗಿ ಜೊತೆಲಿ ಮಾಡೋರೆ, ಏನೋ ಒಂದು ಪೂಜೆ ಮಾಡಿಸ್ತೀವಿ ಬರ್ರಿ ಅಂತ.
ಹಾಂ ಹಾಂ
ಇವರು ಹಳ್ಳಿಯವರಲ್ವ, ಏನೂ ಗೊತ್ತಾಗಲ್ಲ.
ಏನೋ ಇರಲಿ ಅಂತ ಹೋಗಿದ್ದಾರೆ.
ಹಾಂ, ಹೆಂಗಾಗಿದೆ ಅಂದರೆ ಫುಲ್ಲು ನಾಡಿಲೇ ಕೂತ್ಕೊಂಡಿದೆ ಶಕ್ತಿ ಫುಲ್ಲು ಫುಲ್ಲು ಇಲ್ಲಿಂದ ಕೆಳಗಡೆ ಮೂಲಾಧಾರ ಫುಲ್ಲು ಡ್ಯಾಮೇಜು.
ಹ್ಞೂ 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 ಹ್ಞೂ
ಯಾರೋ ಮಾತಾಡೋದು ಕೇಳಿಸೋದು ಇವ್ರಿಗೆ.
ಹಾಂ ಓಕೆ.
ನಿದ್ದೆ ಮಾಡೋಕ್ಕೆ ಬರ್ತಿರ್ಲಿಲ್ಲ, ನಿದ್ದೆನೇ ಮಾಡಿಲ್ಲ ಹತ್ತು ವರ್ಷದಿಂದ.
ಹ್ಞೂ
ಆಮೇಲೆ ಊಟ ತಿಂದಿದ್ದು ಇವ್ರಿಗೆ ಸೇರಲ್ಲ, ಇವ್ರ ಬಾಡಿಗೆ ಸೇರಲ್ಲ, ಹೆವಿ ಬಿಡಿಂಗ್ ಆಗುತ್ತೆ.
ಹ್ಞೂ ಓಕೆ.
ಈ ಥರ ಪ್ರಯೋಗಗಳು ಮಾಡೋರೆ.
ಹ್ಞೂ ಹ್ಞೂ
ಇವ್ರನ್ನೇ ಕರ್ಕೊಂಡೋಗಿ ಜೊತೇಲಿ ಹಂದಿ ಇದರ varahi prayoga ಮಾಡಿರೋದು. ಇಲ್ಲೇ ಕೊ ಯಾರೂ ಅಲ್ಲ, ನಮ್ಮ ಈ ಕಡೆ ಕೊಳ್ಳೇಗಾಲ ಸೈಡಲ್ಲೇ ಮಾಡಿರೋದು.
ಹ್ಞೂ ಹ್ಞೂ
ಅವನು ಇಲ್ಲ ಮಾಡಿರೋನು ಇವಾಗ.
ಹ್ಞೂ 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 ಸತ್ತೋಗಿದ್ದಾರೆ.
ಅವನು ತುಂಬ ದಿವಸ ಆಗ್ಬಿಟ್ಟು ಏಜ್ ಇರೋನು ಮಾಡಿರೋನು, ಕರೆಕ್ಟಾಗಿ ಮಾಡಿದ್ದಾನೆ.
ಹ್ಞೂ
ಮಾಡಿಬಿಟ್ಟು ಇವ್ರ ಕೈಯಲ್ಲೇ ಕೊಟ್ಟು ಕಳಿಸಿ, ಇವ್ರಿಗೆ ಅಲ್ಲಿ ಮಾಡಿ ಇಲ್ಲಿ ಮಾಡಿ ಅಂತ ಮಾಡಿಸಿ ಒಂದು ಐದಾರು ಗೊಂಬೆಗಳು ಮಾಡಿ,
ಹ್ಞೂ
ಯಾರು ಸತ್ತೋಗಿರ್ತಾರಲ್ಲ ಅಂಥವ್ರ ಉಣ್ಸಿ ಇವ್ರ ಕೈಲೇ ಮಾಡಿಸಿರೋದು.
ಹ್ಞೂ
ಅದೇನು ಮಾಡಿ ಸರಿಯಾಗಿ ಹೊಡೆದಾಕ್ಬಿಟ್ಟಿದ್ದೆ ಇವ್ರಿಗೆ ಎನರ್ಜಿ.
ಸೊ ಇವರೆಲ್ಲ ಹೇಳಿದ್ರ ಹಿಂಗೆ ಹಿಂಗೆ ಮಾಡಿದ್ರೆ ನಮ್ಗೆ ಮಾಡಿದ್ರು ಅಂತ.
ಹಾಂ, ಎಲ್ಲ ಹೇಳಿದ್ರು. ಆಮೇಲೆ ನೋಡಿದಾಗ ಒಂದು ಸತಿ ಕೈ ಇಕ್ಕ ಗಂಟೆ ಅಷ್ಟೇ ಅಣ್ಣ, ತುಂಬಾ ಕಷ್ಟ ಆಗೋಯ್ತು ಇವ್ರದ್ದು ಕೆಲಸ.
ಹ್ಞೂ ಹ್ಞೂ ಹ್ಞೂ
ಒಂದರಿಂದ ಒಂದು ಒಂದರಿಂದ ಒಂದು ಒಂದರಿಂದ ಒಂದು ಬರ್ತಲೇ ಇದೆ ನೆಗೆಟಿವ್ಗಳು.
ಹ್ಞೂ ಹ್ಞೂ ಸೊ ಯಾವ ಥರದ್ದು ನೆಗೆಟಿವ್ಗಳು ಇವ್ರಿಗಿದ್ದಿದ್ದು?
ಇವು ಹೆಂಗೆ ಅಂದರೆ ಫುಲ್ಲು ಮಶಾಣ ಕನೆಕ್ಟ್ ಕನೆಕ್ಟ್ ಮಾಡಿಬಿಟ್ಟಿದ್ದಾರೆ ಬಾಡಿಗೆ.
ಹಾಂ ಹಾಂ
ಮಶಾಣ ಮಶಾಣನೇ ಕನೆಕ್ಟ್ ಮಾಡಿ ಮಶಾಣದಲ್ಲಿ ಏನು ಕ್ರಿಯೆ ನಡೀತತೆ ಅದು ಇವ್ರ ಬಾಡೀಲಿ ಆಗುತ್ತೆ.
ಹ್ಞೂ ಹ್ಞೂ
ಅಲ್ಲಿ ಹೆಂಗೆ ಪ್ರಕೃತಿ ಬೆಳಗ್ಗೆ ಸಾಯಂಕಾಲ ಮಧ್ಯಾಹ್ನ ಒಂದೊಂದು ವಾತಾವರಣ ಚೇಂಜ್ ಆಗುತ್ತೆ, ಅದೇ ಥರ ಇವ್ರ ಬಾಡಿಲೂ ಚೇಂಜ್ ಆಗುತ್ತೆ.
ಹ್ಞೂ ಹ್ಞೂ
ಮತ್ತು ಇವ್ರು ತಿಂದಿರೋದು ಊಟ ಸೇರಲ್ಲ ಬಾಡಿಗೆ, ತುಂಬ ಬಾಡಿ ಪೇಯ್ನ್ ಬರುತ್ತೆ, ಕೈ ಕಾಲುಗಳೆಲ್ಲ ಊದ್ಕೊಳ್ತದೆ, ಎಲ್ಲೋದ್ರೂ ಆಗಲ್ಲ.
ಹ್ಞೂ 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 ಹ್ಞೂ
ಆಮೇಲೆ ಯಾರು ಒಬ್ಬರು ನೆಗೆಟಿವ್ ಇರುವಂಥವ್ರು ಬಂದರೂ ಇವ್ರಿಗೆ ಆ ಶಕ್ತಿನೇ ಎಳೆದು ಇಟ್ಕೊಳುತ್ತೆ ಅವ್ರ ಬಾಡಿ.
ಓಕೆ. ಹ್ಞೂ ಹ್ಞೂ
ಫುಲ್ ಎಲ್ಲ ಚಕ್ರಗಳು ಡ್ಯಾಮೇಜು, ಫುಲ್ಲು ಪ್ರಬಾಳಿನೇ ಒಡೆದೋಗಿದೆ.
ಹ್ಞೂ ಹ್ಞೂ ಹ್ಞೂ
ಆ ಥರ ಆಗಿರೋದು ಒಂದು ಮೂರು ತಿಂಗಳು ಟೈಮ್ ಹಿಡಿದಿದ್ದು ರೆಡಿ ಮಾಡೋಕ್ಕೆ ಅವ್ರದ್ದು.
ಮೂರು ತಿಂಗಳು ತೊಗೊಂಡ್ರಿ?
ಮೂರು ತಿಂಗಳು ಟೈಮ್ ತಗೊಂಡಿದ್ದೆ.
ನಿಮ್ಮ ಹತ್ರ ಕರ್ಸ್ಕೊಂಡಿದ್ರೆ ಇಲ್ಲ ಬರೀ ಫೋನಾಗ ಮಾತು?
ಯಾಕೆಂದರೆ ಇಲ್ಲ, ಅವ್ರದ್ದು ಅವರು ಏನಾದ್ರು ನಮ್ಮ ಹತ್ರ ಕಸ್ಕೊಂಬಿಟ್ರೆ ಇನ್ನೂ ಅವ್ರಿಗೆ ತುಂಬ ಜಾಸ್ತಿ ಆಗೋಗುತ್ತೆ.
ಹ್ಞೂ ಹ್ಞೂ
ನಮ್ಮಲ್ಲಿರೋಂಥ ಪವರು ಫುಲ್ ಅಟ್ರಾಕ್ಷನ್ ಮಾಡಿಬಿಡ್ತದೆ ಅವರು, ಅವರಲ್ಲಿರೋಂಥ ಶಕ್ತಿ.
ಓಕೆ.
ಅವರು ಏನೇನು ಮಾಡಿಕೊಟ್ಟಿದ್ದ ಒಂದೊಂದೇ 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 ಡಿಸ್ಕನೆಕ್ಟ್ ಮಾಡಿದ್ದಾಯ್ತು ಇವ್ರಿಗೆ ಸಂಬಂಧಪಟ್ಟಿದ್ದು.
ಹ್ಞೂ ಹ್ಞೂ
ಮಶಾಣದಲ್ಲಿ ಹುತ್ತಾಕಿದ್ರು, ಒಂದು ನೀರಿಗೆ ಬಿಡಿಸಿದ್ರು, ಒಂದು ಹುತ್ತಕ್ಕೆ ಹಾಕ್ಸಿದ್ರು, ಒಂದು ಯಾವುದೋ ಒಂದು ಮರ ತಕ್ಕ ಉಣ್ಸಾಕಿದ್ರು ಗೊಂಬೆನ ಉಲ್ಟಾ ಮಾಡಿ, ಅದನ್ನೆಲ್ಲ ಭಸ್ಮ ಮಾಡಿ ಸುಟ್ಟಿ ನಾವು ಭದ್ರಕಾಳಿ ಅಮ್ಮನ ಕಳಿಸಿ ಇದೆಲ್ಲ ಕ್ಲಿಯರ್ ಮಾಡಿಸಿದ್ದು.
ಹ್ಞೂ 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 ಹ್ಞೂ
ಆಮೇಲೆ ಸುದರ್ಶನ ನರಸಿಂಹನ prayoga ಮಾಡಿದ್ದು.
ಹ್ಞೂ
ಆಮೇಲೆ ಅಸ್ತ್ರ prayoga ಮಾಡಿ, ಅಗ್ನಿ ಅಸ್ತ್ರ prayoga ಮಾಡಿ, ಆಮೇಲೆ ಒಂದು ನಾರಾಯಣ ಒಂದು ಹೋಮ ಇದೆ, ನಾರಾಯಣನ ಪೂಜೆ ಮಾಡಿದಾಗ ಏನಿದೆ ಎಲ್ಲ ಗಲೀಜು ಕ್ಲೀನ್ ಆಗುತ್ತೆ ಬಾಡಿಲಿ ಇರೋದು.
ಹ್ಞೂ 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 ಹ್ಞೂ
ಇವಾಗ ಒಂದು ಏಯ್ಟಿ ಪರ್ಸೆಂಟ್ ರೆಡಿ ಆಗಿದ್ದಾರೆ, ಇನ್ನೂ ಟ್ವೆಂಟಿ ಪರ್ಸೆಂಟ್ ರೆಡಿ ಆಗಬೇಕು ಅವರು.
ಸೊ ಇನ್ನೂ ಅವರಲ್ಲಿ ತೊಂದರೆ ಇದೆ.
ಯಾಕೆಂದರೆ ಒಂದು ಸತಿ ನೆಗೆಟಿವ್ ಒಳಗೆ ಹೋದರೆ ಅದು ತುಂಬ ಬಿಟ್ಕೊಡಲ್ಲ ಯಾವುದನ್ನು.
ಹ್ಞೂ ಹ್ಞೂ
ಪಾಸಿಟಿವ್ ಅಷ್ಟೇ, ನೆಗೆಟಿವ್ ಅಷ್ಟೇ. ಒಂದು ಮನುಷ್ಯಂಗೆ ಬಾಡಿ ಒಳಗೆ ಹೋದರೆ ಅವ್ರದ್ದು ಒಂದು ಟೆನ್ ಪರ್ಸೆಂಟ್ ಆದರೆ ಇದ್ದೇ ಇರುತ್ತೆ ನಾಡಿಲಿ,
ಹ್ಞೂ ಓಕೆ. ಸೊ ಅದು ನಿಧಾನಕ್ಕೆ ಬಿಡುತ್ತೆ.
ನಿಧಾನಕ್ಕೆ ಬಿಡುತ್ತೆ. ಅವ್ರ ಗ್ರಹಗತಿಗಳ ಮೇಲೆ ಡಿಪೆಂಡ್ ಆಗಿರ್ತದೆ ಅದು.
ಹ್ಞೂ ಹ್ಞೂ ಹ್ಞೂ
ಅದು ಈ ಗ್ರಹಣಗಳಾಗಬೇಕು.
ಓಕೆ.
ಆ ಗ್ರಹಣಗಳಾದಾಗ ಅವ್ರ ರಾಶಿ ರಾಶಿಲಿ ಗ್ರಹಗತಿಗಳು ಚೇಂಜ್ ಆದಾಗ ಪಾಸಿಟಿವ್ ಎನರ್ಜಿ ಸಿಗುತ್ತೆ ಅವ್ರಿಗೆ.
ಹ್ಞೂ ಸೊ ಹತ್ತು ವರ್ಷದಿಂದ ಹತ್ತು ವರ್ಷದ ಹಿಂದೆನೇ ಇದನ್ನು ಮಾಡಿದ್ರ ಅವ್ರಿಗೆ
ಅನುಭವಿಸಿದ್ದಾರೆ. ಹತ್ತು ವರ್ಷ ಹತ್ತು ವರ್ಷ ಆಗಿದೆ ಅದು ಮಾಡಿ prayoga.
ಈ ಥರದ್ದೊಂದು prayoga ಹತ್ತು ವರ್ಷದ ಹಿಂದೆ.
ಹ್ಞೂ ಎಲ್ಲ ಕಡೆ ಹೋಗಿದ್ದಾರೆ, ಎಲ್ಲ ದೇವಸ್ಥಾನ ಸುತ್ತಿ. ಇವ್ರಿಗೇನಂದರೆ ದೇವಸ್ಥಾನಕ್ಕೆ ಹೋಯ್ತು ಅಂದರೆ ಜಾಸ್ತಿ ಆಗುತ್ತೆ,
ಹ್ಞೂ ಹ್ಞೂ ಹ್ಞೂ
ಯಾವುದೇ ದೇವಸ್ಥಾನಕ್ಕೆ ಹೋಗಲಿ ಜಾಸ್ತಿ ಆಗುತ್ತೆ.
ಹ್ಞೂ ಹ್ಞೂ
ಆ ಥರ ಆಗಿತ್ತು ಅವ್ರ ಬಾಡಿ ಫುಲ್ಲು. ಒಂದು ಹದಿನೈದು ಹದಿನೈದು ದಿವಸ ನಿಲ್ತಿರ್ಲಿಲ್ಲ ಬೀಡಿಂಗ್ ಅಂದರೆ.
ಓಕೆ, ತುಂಬ ಡೇಂಜರ್ ಇದು.
ರಕ್ತಸ್ರಾವ ತುಂಬ, ಅಂದರೆ ಫುಲ್ ವೀಕ್ ಆಗಿಬಿಟ್ಟಿದ್ರು.
ಸೊ ಇದು ಆಸ್ಪತ್ರೆ ಕೇಸಲ್ಲ.
ಹಾಸ್ಪಿಟ್ಲಿಗೆಲ್ಲ ತೋರಿಸಿದ್ದಾರೆ, ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿದ್ದಾರೆ, ಏನೂ ಆಗಿಲ್ಲ.
ಓಕೆ.
ಅವ್ರಿಗೆ ಅರ್ಧ ಅರ್ಧ ಗಂಟೆ ಬಂದು ಒಂದು ನೆಗೆಟಿವ್ ಕನೆಕ್ಟ್ ಆಗುತ್ತೆ, ಅವ್ರಿಗೆ ಗೊತ್ತಾಗುತ್ತೆ ಬಾಡಿ ಒಳಗೆ ಹೋಗಿ ಬರೋದು.
ಹ್ಞೂ ಹ್ಞೂ ಯಾವ ಥರ ಹೇಳಿದ್ರು ಅದು?
ಅದು ಅವ್ರಿಗೆ ಗೊತ್ತಾಗ ಸೆನ್ಸ್ ಆಗೋದು. ಇವಾಗ ಗಾಳೀಲಿ ಉಫ್ ಅಂತ ಅವ್ರಿಬ್ರು ಹೆಂಗೆ ಬಾಡಿ ಒಳಗೆ ಹೋಗಿ ಈಚೆಗೆ ಬರೋದು ತಾಗುತ್ತೆ ಅಂತ ಆ ಥರ ಹೇಳ್ತಿದ್ರು ನಮಗೆ.
ಏನೋ ಒಂದು ತಾಕ್ತು ಅಂತ.
ಗೆಜ್ಜೆ ಸೌಂಡ್ ಎಲ್ಲ ಕೇಳಿಸೋದು, ರಾತ್ರಿ ಹೊತ್ತು ಮಲ್ಕೊಳಕ್ಕಾಗಲ್ಲ, ಮಲ್ಕೊಂಡಿದ್ರೆ ಮೂಳೆ ಎಲ್ಲ ಜೈಂಟೆಲ್ಲ ಹಿಡ್ಕೊಂಡಂಗಾಗೋದು,
ಹ್ಞೂ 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 ಅಂದರೆ ಬಾಡಿಯೆಲ್ಲ ಫುಲ್ಲು ಹಿಂಡ್ದಂಗೆ.
ಬಾಡಿ ಎಲ್ಲ ಹಿಡ್ಕೊಂಡಿರ್ತದೆ, ನರಗಳೆಲ್ಲ ಹಿಡ್ಕೊಂಬಿಟ್ಟಿರ್ತದೆ, ಆ ಥರ ಆಗಿತ್ತು.
ಹ್ಞೂ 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 ಹ್ಞೂ
ಇನ್ನೊಂದು ಸ್ವಲ್ಪ ದಿನ ಹೋಗಿದ್ರೆ ಇನ್ನೊಂದು ಐದು ವರ್ಷ ಫುಲ್ ಬೆಡ್ ರೆಸ್ಟೇ.
ಸೊ ಎಷ್ಟಿರ್ಬೋದು ಏಜ್ ಅವ್ರದ್ದು?
ಅವ್ರಿಗೆ ಇನ್ನೂ ಫಾರ್ಟಿ ಫೈವ್ ಅಷ್ಟೇ ಏಜ್ ಇದೆ.
ಸೊ ಇನ್ನೂ ಏಜ್ ಇದೆ, ಬಟ್ ಈ ಥರ ಡ್ಯಾಮೇಜ್ ಆಗೋಗಿದೆ.
ಹಾಂ, ಆಸ್ತಿ ವಿಷಯಕ್ಕೆ ಇವರು ಏನೋ ಸೈನ್ ಹಾಕಲ್ಲ ಅಂದ್ಬಿಟ್ಟು ಜಗಳ ಮಾಡಿದ್ದಕ್ಕೆ ಈ ಥರ ಸೈಲೆಂಟಾಗಿ ಕೆಲಸ ಮುಗಿಸ್ಬಿಟ್ಟವ್ರೆ.
ಹ್ಞೂ ಹ್ಞೂ
ಇವಾಗಿನ ಕಾಲದಲ್ಲಿ ಅಷ್ಟೇ ಅಣ್ಣ, ಇವಾಗ ಏನು ಮಾಡ್ತಾರೆ ಅಂದರೆ ಮೊದಲು ಥರ ಹೊಡೆದಾಡಲ್ಲ.
ಹ್ಞೂ ಹ್ಞೂ
ಇವಾಗೆಲ್ಲ ಜನರು ಏನು ಮಾಡ್ತಾರೆ, ಸೈಲೆಂಟಾಗಿ ಈ ಥರ ಬ್ಲ್ಯಾಕ್ ಮ್ಯಾಜಿಕ್ ಮಾಡಿಸಿ ಅವನ ಜೀವನ ಹಾಳು ಮಾಡಿಬಿಡ್ತಾರೆ.
ಸೊ ತೊಂದರೆ ಕೊಟ್ಬಿಡ್ತಾರೆ.
ತೊಟ್ಟೆ ತೊಂದರೆ ಕೊಟ್ಬಿಟ್ಟು ಜೀವನನೇ ಹಾಳಾಗೋಯ್ತು ಅನ್ನೋ ಈಗ ಗೊತ್ತೇ ಆಗಲ್ವಲ್ಲ ಅವ್ನಿಗೆ ಎಲ್ಲಿ ಏನಾಗಿದೆ ಅನ್ನೋದು.
ಸೊ ಸತ್ತೋದು ಅಂದರೆ ಇದು ಇದಕ್ಕೆ ಯಾವ prayoga ಹೇಳಿದ್ದು ನೀವು?
ಎಂಥ ಪ್ರಯೋಗಗಳು ಬೇಕಾದ್ರೂ ಮಾಡಿ ಬಿಸಾಕ್ತಾನಾ. ಇದು ಮಶಾಣ prayoga ಮಾಡಿದ್ದಾರೆ.
ಹ್ಞೂ
ಮಶಾಣ kateri, ಮಶಾಣ kateri prayoga ಮಾಡಿರೋದು ಅವ್ರಿಗೆ.
ಹ್ಞೂ ಹ್ಞೂ ವಾರಾಹಿ ಅಂತ ಹೇಳಿದ್ರೆ ಆಗಲೇ.
ವಾರಾಹಿನ ಇನ್ಕ್ಲೂಡ್ ಆಗಿರ್ತದೆ ಅದರಲ್ಲಿ.
ಹ್ಞೂ ಹ್ಞೂ
ಮಶಾಣ ಕಾಟೇರಿನ ಅಂದರೆ ರಕ್ತ ಕೊಡೋಕ್ಕೆ ಕಾಟೇರಮ್ಮ ಬರ್ತಾರೆ.
ಹ್ಞೂ
ವಾರಾಹಿ ಅಂದರೆ ಹಂದಿ ಬಲಿ ಕೊಟ್ಟರೆ ವಾರಾಹಿ ಆಗ್ತದೆ ಅದು ಶಕ್ತಿ.
ಹ್ಞೂ ಹ್ಞೂ ಹ್ಞೂ
ಅದರಲ್ಲೇ ಮಂತ್ರದಲ್ಲೇ ಬರುತ್ತೆ ಅದು.
ಹ್ಞೂ
varahi prayoga ಮಾಡಿದ್ರೆ ಈ ಥರ ಪ್ರಾಬ್ಲಮ್ ಆಗುತ್ತೆ. ರಕ್ತ kateri ವಾರಾಹಿ ಹಳೊಬ್ರು ಮಾಡಿರೋದು ಇದು, ಯಾರೋ ಅವರಿಲ್ಲ ಇವಾಗ.
ಇದು ಯಾರಾದರೂ ಒಳ್ಳೆಯ ಮಾಂತ್ರಿಕರು ಇದನ್ನು ಮಾಡಿರ್ತಾರೆ. ಹಾಂ ಹಾಂ
ಅವ್ರು ಕೇಳಿದೆ ಎಲ್ಲಿ ಮಾಡಿಸಿರೋದು ಎಲ್ಲ ಹೇಳಿದ್ರು ಅಡ್ರೆಸ್ಸು.
ಹಾಂ
ಅವರು ಇಲ್ಲ ಸತ್ತೋಗ್ಬಿಟ್ಟವ್ರು ಅವರು.
ಓಕೆ.
ಯಾರು ನೆಗೆಟಿವ್ ಮಾಡ್ತಾರೆ ಅವ್ರು ಜಾಸ್ತಿ ದಿವಸ ಬದುಕಲ್ಲ.
ಸೊ ಎಫೆಕ್ಟ್ಗಳೆಲ್ಲ ಒಂದು ದಿವಸ ಅವ್ರನ್ನ ಹೊಡಿತದೆ.
effect ಅವ್ರಿಗೆ ಹೊಡಿಯೋದು ಜಾಸ್ತಿ ಬಾಡಿಗೆ.
ಹ್ಞೂ ಹ್ಞೂ
ಆ ಮಂತ್ರಶಕ್ತಿ ಇರೋದ್ರಿಂದ ತಡ್ಕೊಂಡಿರ್ತಾರೆ ಒಂದು ಸ್ವಲ್ಪ ದಿನವರೆಗೂ.
ಹ್ಞೂ ಹ್ಞೂ
ಆಮೇಲೆ ವಯಸ್ಸಾಯ್ತಾಯ್ತಾ ಒಂದು ಟೈಮಲ್ಲಿ ಶಕ್ತಿ ಜಾಸ್ತಿ ಬಂದಾಗ ಮನುಷ್ಯನ ಬಾಡಿ ತಡೆಯಲ್ಲ, ಹೋಗ್ಬಿಡ್ತಾರೆ.
ಹ್ಞೂ ಡ್ಯಾಮೇಜ್ ಆಗ್ತದೆ.
ಹಾಂ, ಹೋಗ್ಬಿಡ್ತಾರೆ, ಚಕ್ರ ಎಲ್ಲ ಬ್ಲಾಸ್ಟ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಆ ಪವರ್ ತಡೆಯೋಕ್ಕಾಗಲ್ವಲ್ಲ. ಅವ್ನು ಕ ಎಷ್ಟು ಅಂತ ಕರೀತಾರೆ, ಒಂದು ಮಂತ್ರಶಕ್ತಿಗೆ ತಡೆಯೋಕ್ಕಾಗಲ್ಲ ಒಬ್ಬ ಮನುಷ್ಯಂಗೆ. ಅಂದರೆ ಇವನು ಮಾಡ್ತಾ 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 ಕ್ರಿಯೆನ ಮಶಾಣದಲ್ಲಿ ಕೂತ್ಕೊಂಡು ಇದು ಬದವೆಲ್ಲ ಶಕ್ತಿ ಅಟ್ರಾಕ್ಷ ಅಟ್ಯಾಕ್ ಮಾಡ್ತೇವೆ ಅವನ್ನ.
ಹ್ಞೂ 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 ಹ್ಞೂ
ಸತ್ತೋಗಿರೋವೆಲ್ಲ ಎದ್ದು ಬಂದು ಇವನಿಗೆ ಇವನು ಹೆಂಗಿರು ಭೋಗ ಅಂದರೆ ನೈವೇದ್ಯ ಕೊಡ್ತಾ ಇರ್ತಾನಲ್ವಾ, ಬಂದು ಬಂದು ಅದು ಇವಂದು ಇವನು ತಗೊಂಡೋಗ್ತೇವೆ ಜೊತೇಲಿ ಅಷ್ಟೇ ಲಾಸ್ಟಿಗೆ.
ಹ್ಞೂ ಸೊ ಈ ಪ್ರಯೋಗಗಳು ತುಂಬ ಡೇಂಜರು.
ಹಾಂ,
ಈ ಒಂದು ಅಂದರೆ ಯಾವುದೋ ಒಂದು ವಿಚಾರಗಳಲ್ಲಿ ಎಲ್ಲೋ ಒಂದು ಕಡೆ ಹೋಗಿ ಯಾರೋ ಒಬ್ಬ ಮಾಂತ್ರಿಕಗಳಿಗೆ ಅಂದರೆ ದುಡ್ಡು ಕೊಟ್ಟಾಗ ಅವರು ಕೆಲವರು ದುಡ್ಡಿಗೆ ಆಸೆ ಪಟ್ಟು ಮಾಡಿಬಿಡ್ತಾರೆ. ಅನುಭವ ಅದು effect ಆದಮೇಲೆ ಕುಟುಂಬಕ್ಕೆ ಡ್ಯಾಮೇಜ್ ಆಗುತ್ತೆ. ಈ ಥರದ್ದೊಂದು ಡ್ಯಾಮೇಜ್ ಆಗಿದ್ದ ಕುಟುಂಬನೇ. ಬಟ್ ಅವು ಅವರು ಮೇಡಮ್ ಅವ್ರು ಇರಲಿಲ್ಲ, ಅವ್ರ ಹಸ್ಬೆಂಡ್ ಮಾತಾಡಿದ್ರು. ಅವರು ವ್ಯವಸಾಯ ಮಾಡೋರು, ಅವ್ರಿಗೆ ಅಷ್ಟು ಜ್ಞಾನ ಅದರಲ್ಲಿ ಮಾತಾಡೋಕ್ಕೆ ತಿಳುವಳಿಕೆ ಇಲ್ಲ.
ಅವ್ರಿಗೆ ಅಷ್ಟೊಂದು ಬುದ್ಧಿ ಇಲ್ಲ,
ಸೊ ಅವರು ಮೇಡಮ್ ಅವ್ರು ಬಂದರೆ ಬೇಕಾದ್ರೆ ಮಾಡ್ಕೊ, ಅವ್ರು ಬಂದಾಗ ಮಾಡಿಕೊಡ್ತೀನಿ ಅಂತ ಹೇಳ್ತಾಯಿದ್ರು.
ಭಯ ಪಡ್ತಾರೆ ಅವರು ಈ ಥರ ಎಲ್ಲ ಆಗಿರೋದಕ್ಕೆ.
ಹಾಗಾಗಿ ನಾನು ಅವ್ರ ಹತ್ರ ಎರಡು ನಿಮಿಷ ಮಾತಾಡಿದ್ದೀನಿ. ಸೊ ನೆಕ್ಸ್ಟ್ ಆದರೆ ಮೇಡಮ್ ಅವರು ವಾಪಸ್ ಬಂದಾದಮೇಲೆ ಅವ್ರನ್ನ ಮಾತಾಡಿಸ್ತೀವಿ. ಆ ಅನುಭವಗಳು ಹೆಂಗಿತ್ತು, ಏನು ಯಾವ ಥರ ನಿಮಗೆ ಅದರದ್ದು ಒರಿಜಿನಲ್ ವಿಚಾರಗಳು ತಿಳಿಸೋ ಒಂದು ಪ್ರಯತ್ನ. ಸೊ ಇದೊಂದು ಪ್ರಯೋಗ, ಇದನ್ನು ಸದ್ಯಕ್ಕೆ naveen ಅವರು ಕ್ಲೋಸ್ ಮಾಡಿ ಅದಕ್ಕೊಂದು ಪರಿಹಾರ ಮಾಡಿಕೊಟ್ಟು.
ಇದು ತುಂಬ ಕಷ್ಟ, ನಮಗೂ effect ಹೊಡೆದಿದೆ ಇದರಲ್ಲಿ.
ಹೌದಾ? ಯಾವ ಥರ ಎಫ್ effect ಹೊಡೆದೈತೆ?
ಅದು ನಮಗೆಲ್ಲ ಸ್ಟಾಪ್ ಆಗಿಬಿಟ್ಟಿದ್ದು, ಕೆಲಸ ಎಲ್ಲ ಸ್ಟಾಪ್ ಆಗಿಬಿಟ್ಟಿದ್ದು. ನಮ್ಮ ನಮ್ಮ ಮಂತ್ರಶಕ್ತಿಯನ್ನು ನಾವು ಕರಿತೀವಲ್ಲ, ಅದು ಬರ್ತಿರ್ಲಿಲ್ಲ.
ಹ್ಞೂ
ತಿರ್ಗಾ ಮತ್ತೆ ನಾನು ನಮ್ಮ ಅಘೋರ ಗುರುಗಳ ಹತ್ರ ಹೋಗಿ ಬಂದೆ, ಆವಾಗ ಸರೋಯ್ತು.
ಹ್ಞೂ ಹ್ಞೂ ಹ್ಞೂ
ಮತ್ತು ನಮ್ಮ ರಾಯರು ಇರ್ತಾರೆ ಜೊತೇಲಿ, ರಾಯರ ಆಶೀರ್ವಾದ ಇದ್ದರೆ ಎಲ್ಲ ಕೆಲಸನೂ ಸಕ್ಸಸ್ಸು.
ಹ್ಞೂ ಸೊ ಈ ಥರದ ಕೇಸುಗಳು ಅದು ಬರೀ ಅಟೆಂಡ್ ಅದನ್ನು ಪರಿಹಾರ ಮಾಡೋಕ್ಕೆ ಹೋದವ್ರಿಗೂ effect ಆಗುತ್ತೆ.
ಹಾಂ, ಆದ್ರೂ ಒಂದು effect ಆಗುತ್ತೆ. ಆಂಜನೇಯ ಸ್ವಾಮಿದು ಒಂದು ಸಿದ್ಧಿನೂ ಕಿತ್ಕೊಂಡು ಹೋಗಿದ್ದಾರೆ ಆ ಶಕ್ತಿ ನಮ್ಮಿಂದ.
ಹೌದಾ? ಓಹೋ, ಹಿಂಗೂ ಆಗುತ್ತೆ.
ಹಾಂ, ನೋಡಿ ಇಲ್ಲಿ ವಿಗ್ರಹ ನಾನು ಮೊದಲು ಚಿಕ್ಕದು ತತ್ತಿದೆ, ಅದ್ರಲ್ಲಿ ಪವರ್ಫುಲ್ ಇತ್ತು.
ತುಂಬ ಡೇಂಜರ್ ಅಲ್ಲ ಇದು. ಹೌದು ಹೌದು, ಇದು ಸ್ವಲ್ಪ ದೊಡ್ಡದಿದೆ.
ಇದು ದೊಡ್ಡ ತಂದೀನಿ, ಅದನ್ನು ಎತ್ಕೊಂಡು ಹೋದ್ರು ಅವರೇ.
ಹೌದು.
ಕೊಟ್ಟು ಕೇಳಿದ್ರು ಕೊಡ್ರಿ ಅಂತ, ನನಗೆ ಬೇಕು ಅಂತ.
ಹಾಂ,
ಸರಿ ಆಯಿತು, ನೀವು ಬಿಟ್ಕೊಡ್ತೀನಿ ಅಂದರೆ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಆಂಜನೇಯ ಸ್ವಾಮಿಗೆ ಅಪ್ಪಣೆ ಹೇಳಿ ಅಲ್ಲಿ ಅಲ್ಲಿ ಅದರಲ್ಲಿರೋಂಥ ಶಕ್ತಿನ ಅರ್ಧ ಬೇರೆ ಶಿಫ್ಟ್ ಮಾಡಿ ಅದನ್ನು ಹಾಗೆ ಎತ್ಕೊಂಡು ಹತ್ತು ನಿಮಿಷ ಅಷ್ಟೇ ನಾನು ಅಲ್ಲೋಗಿ ಅಲ್ಲಿ ಇಟ್ಟು ಬಂದು ಹಿಂಗೆ ತಿರ್ಕೊಂಡು ತಿರ್ಗಾ ಮತ್ತೆ ಹೋಗಿ ನೋಡೋತ್ತಿಗೆ ಇರಲಿಲ್ಲ, ಯಾರೋ ಎತ್ಕೊಂಡು ಹೋಗ್ಬಿಟ್ಟಿದ್ರು. ಅಂದರೆ ಹೋಗ್ಬಿಟ್ಟಿದ್ದ ಶಕ್ತಿ.
ಅಂದರೆ ನೀವು ಇದನ್ನು ಒಂದು ಪೂಜೆ ಮಾಡೋ ಜಾಗದಲ್ಲಿ ಅದನ್ನ ಇಟ್ಟಿದ್ದ?
ನಮ್ಮ ಶಕ್ತಿನೇ ಅರ್ಧ ಬಿಟ್ಕೊಟ್ಟಿದ್ದೀವಿ. ಹಾಂ, ನಮ್ಮಲ್ಲಿ ಏನು ಶಕ್ತಿ ಇದೆ ಅವು ಗೊತ್ತಾಗುತ್ತೆ ಶಕ್ತಿಗಳಿಗೆ.
ಹಾಂ, ಓಕೆ.
ಅವು ಇವ್ರ ಹಿಂದೆ ಬಿಟ್ಟಿದ್ರಲ್ಲ ಒಂದು ಶಕ್ತಿನ, ಅದು ಕಾ ವಾರಾಹಿ ಅಮ್ಮನವ್ರದ್ದು ಆ ಶಕ್ತಿ ಕೇಳುತ್ತೆ,
ಹಾಂ ಹಾಂ ಹ್ಞೂ ಓಕೆ.
ನೀನು ಬಿಟ್ಟೋಗಿ ನೀನೇನು ಕೊಡ್ತೀಯ ಅಂತ.
ಅಂದರೆ ಇಲ್ಲೇನೋ ಒಂದು ಬೆನಿಫಿಟ್ ಬೇಕು, ಅವರು ಲಾಭ ಬೇಕು.
ಹಾಂ, ಕೇಳುತ್ತೆ, ಹೌದು.
ಸುಮ್ಮನೆ ನಾನು ಖಾಲಿ ಹೋಗೋಕ್ಕೆ ನಾನು ರೆಡಿ ಇಲ್ಲ, ನನಗೇನು ಕೊಡ್ತೀಯ ಅಂತ.
ಹಾಂ, ಇವ್ರ ಹತ್ರ ಬಂದಿದ್ದೀವಿ, ಇವರು ಯಾರು ಅವನು ಯಾರು ಮಾಂತ್ರಿಕ ಮಾಡಿರ್ತಾನಲ್ಲ ಅವ್ನಿಗೆ ಗೊತ್ತಿರಲ್ಲ, ಆ ಶಕ್ತಿಗೆ ಅರಿವಿರಲ್ಲ ಅದಕ್ಕೆ.
ಹಾಂ, Okay okay.
ಇವ್ರ ಹತ್ರ ಹೋಗಿ ಅದು ಅವ್ರ ಹತ್ರನೇ ಉದ್ಭವ ಆಗಿಬಿಟ್ಟಿರ್ತದೆ, ಆ ಥರ ಕ್ರಿಯೇಟ್ ಮಾಡಿರ್ತಾನೆ ಅವನು.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಬ್ರಹ್ಮಾಂಡ ವಿದ್ಯೆ ಗೊತ್ತಿರೋನ್ಗೆ ಇವೆಲ್ಲ ಗೊತ್ತಿರ್ತದೆ.
ಓಕೆ.
ಆ ಶಕ್ತಿ ಮಾತಾಡ್ಸಿದಾಗ ಅದು ನಮ್ಮಲ್ಲೇ ಇರೋಂಥ ಶಕ್ತಿನೇ ಕೇಳ್ತು.
ಹಾಂ, ಸೊ ಇದು ಕೊಡು ನಾನು ಹೋಗ್ತೀನಂತ.
ಹಾಂ, ಅದಕ್ಕೆ ಅದನ್ನು ಕೊಟ್ಟು ಇವಾಗ ನಮ್ಮಲ್ಲಿ ಒಂದು ಸ್ವಲ್ಪ ಅರ್ಧ ಕಮ್ಮಿ ಆಗಿದೆ.
ಹ್ಞೂ
ಇವಾಗ ಮುಂದೆ ನೆಕ್ಸ್ಟು ಜ್ಞಾನ ಬಂದಾಗ ಅದನ್ನು ಮತ್ತೆ ರಿಕವರಿ ಮಾಡ್ಕೊಬೇಕು.
ಸಿದ್ಧಿ ಮಾಡ್ಕೊ. ಓಕೆ, ಅಂದರೆ ತುಂಬ ಇದು ಟಫ್ ಐತಲ್ಲ ಇದು.
ಹಾಂ, ಇವಾಗ ನೋಡಿ ನಮ್ಮ ಅರ್ಧ ಇವಾಗ ಇವ್ರಿಗೂ ಏನು ಬಂದವರು ನಮ್ಮ ಹತ್ರ ಅಂತ ಋಣ ಇದ್ದದಕ್ಕೆ ಬಂದಿದ್ದು ಕ್ಲಿಯರ್ ಆಯಿತು. ಎಷ್ಟೆಷ್ಟೋ ಕಡೆಗೆ ಹೋದ್ರೆ ಕ್ಲಿಯರ್ ಆಗಿಲ್ವಲ್ಲ,
ಹ್ಞೂ ಹ್ಞೂ ಬಟ್ ಇಲ್ಲೂ ಕೂಡ ಅದೇನೂ ಕೊಟ್ಟಿಲ್ಲ ಅಂದಿದ್ರೆ ಇಲ್ಲೂ ಆಟ ಆಡಿಸೋದು ಆಟ ಆಡಿಸೋದು.
ಕೊಟ್ಟಿಲ್ಲ ಅಂದರೆ ಬಿಡ್ತಿರ್ಲಿಲ್ಲ ಅದರು. ಹ್ಞೂ, ಇಲ್ಲಾಂದರೆ ಬೇರೆ ಏನಾರ ಬಲಿ ಗಿಲಿ ಕೊಡಬೇಕಾಯ್ತದೆ.
ಹ್ಞೂ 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 ಹ್ಞೂ
ಬಲಿ ಎಲ್ಲ ನಾವು ಮಾಡಲ್ಲ ಜಾಸ್ತಿ, ಬೇರೆ ಹುಡುಗರು ಇದ್ದರೆ ಅವ್ರ ಕೈಲಿ ಮಾಡಿಸ್ತೀನಿ.
ಹ್ಞೂ
ನಾನು ಮಾಡೋಕ್ಕಿಲ್ಲ ಅನ್ನೋದು ಅದು ನನ್ನ ಸಿದ್ಧಿ ಕಿತ್ಕೊಂಡು ಹೋಗಿದ್ದೆ ಅರ್ಧ.
ಅದನ್ನ ಎಲ್ಲಿಟ್ಟಿದ್ರಿ, ಯಾವ ಥರ ಅದು?
ವಾರಾಹಿ ಅಂದರೆ ನಿಮಗೆ ಅರ್ಧ ಆಗಿರ್ಬೇಕು, ಆಂಜನೇಯ ಸ್ವಾಮಿದೇ ಒಂದು ಭಾಗ ಅದು.
ಹೌದಾ, ವಾರಾಹಿ.
ಹಾಂ ಹಾಂ ಹಾಂ, ಹಂದಿಲಿ ಊರಂದಿ ಬೇರೆ ಇದೆ, ಕಾಡಂದಿ ಬೇರೆ ಇದೆ.
ಹಾಂ, ನಾವು ಅಂದ್ಕೊತೀವಿ ಅಂದಿದ್ದು ಅಂತ. ಹ್ಞೂ ಹಾಂ, ಕಾಡಂದಿನೇ ವಾರಾಹಿ ಅಂತ ಕರೀತಾರೆ.
ಹಾಂ, ವಾರಾಹಿಲಿ ಲಕ್ಷ್ಮಿನೂ ಇದ್ದಾರೆ.
ಹಾಂ
ಲಕ್ಷ್ಮಿ ಇವಾಗ ವಾರ ಸ್ವಾಮಿ ಅವತಾರ ತಗೊಂಡಾಗ ಲಕ್ಷ್ಮಿ ಅಮ್ಮನವರು ವಾರಾಹಿ ಆಗ್ತಾರೆ.
ಹಾಂ ಹ್ಞೂ ಸೊ ಈಗ ನೀವು ಅಲ್ಲಿ ಒಂದು ಪೂಜೆ ಮಾಡೋ ಹಾಂ
ಅದಕ್ಕೆ ಮ್ಯಾಚ್ ಆಯಿತು, ಆ ಶಕ್ತಿಗೂ ನಮ್ಮ ಶಕ್ತಿಗೂ ಮ್ಯಾಚ್ ಆದಾಗ ಅದೇನಾಯಿತು, ನಮ್ಮ ಶಕ್ತಿನ ಅರ್ಧ ಕಿತ್ಕೊಂಡು ಹೋಯ್ತು.
ಕೇಳ್ತದೆ.
ಕೇಳ್ಕೊಂಡಾಗ ಅದಕ್ಕೆ ಡಿಸ್ಕ ಅಂದರೆ ಪ್ರಕೃತಿಗೆ ಲೀಲ ಆಯಿತು. ಅದು ಎಲ್ಲಿ ಬೇಕು ಎಲ್ಲಿ ಹೋಗ್ಬೇಕು ಆ ಜಾಗ ಮೂಲ ಜಾಗಕ್ಕೆ ಹೋಯ್ತದು.
ಹ್ಞೂ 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 ಎಷ್ಟು ವರ್ಷದಿಂದ ಅದು ನೀವು ಸಿದ್ಧಿ ಮಾಡ್ಕೊಂಡಿದ್ದು?
ಅದು ಅದು ಅಣ್ಣ ತುಂಬ ವರ್ಷ, ಹನ್ನೆರಡು ವರ್ಷದಿಂದ ಇತ್ತಲ್ಲ ನನ್ನ ಜೊತೆ.
ತುಂಬ ದಿವಸದಿಂದ ಅದು ಬಂದಾಗಿನಿಂದ ಬಿಗಿನಿಂಗಿಂದ ತೋರಿಸಿದ್ರಿ.
ಹಾಂ,
ಹನ್ನೆರಡು ವರ್ಷದಿಂದ ನೀವು ಸಂಪಾದನೆ ಮಾಡಿದ್ದು.
ಸಂಪಾದನೆ ಮಾಡಿದ್ದು. ಇವಾಗ ಅದೇ ಅದೇ ವಿಗ್ರಹಕ್ಕೆ ಅದೇ ಅದು ವಿಗ್ರಹದ್ದು ಅರ್ಧ ಶಕ್ತಿ ಇದಕ್ಕೆ ತುಂಬ್ಕೊಂಡಿದ್ದೀನಿ.
ಸೊ ಹ್ಞೂ ಹ್ಞೂ
ಇನ್ನು ಅರ್ಧ ಶಕ್ತಿ ಅವ್ರಿಗೆ ಜಪಶಕ್ತಿ ದಾರ ಇರಬೇಕಲ್ವ, ಕೊಟ್ಬಿಟ್ಟಿದ್ದೀನಿ.
ಹ್ಞೂ ಹ್ಞೂ
ಇನ್ನು ನೆಕ್ಸ್ಟು ಸಿದ್ಧಿ ಮಾಡ್ಕೊಬೇಕು ನಾವು.
ಹ್ಞೂ ಸೊ ಇವಾಗ ಆ ವಿಗ್ರಹ ಬಂದು ನೀವು ಅಲ್ಲಿ ಪೂಜೆನಲ್ಲಿ ಎಲ್ಲೋ ಇಟ್ಟ ಮೇಲೆ ಅದು ಘಟನೆ ಸ್ವಲ್ಪ ಡೀಟೇಲಾಗಿ ತಿಳಿಸಿ, ಯಾಕಂದ್ರೆ ನನಗೆ ಅದು ಕನ್ಫ್ಯೂಸ್ ಆಯಿತು.
ಪೂಜೆ ಇಟ್ಬಿಟ್ಟು ನಾನು ಒಂದು ಸ್ವಲ್ಪ ದಿನ ಒಂದು ಹೇಳ್ಬಿಟ್ಟು ಆ ಕಡೆ ಹೋಗಿ ಒಂದು ಅರ್ಧ ಗಂಟೆ ಹಿಂಗೆ ಬರೋ ಹೊತ್ತಿಗೆ ಇರಲಿಲ್ಲ ವಿಗ್ರಹ.
ಬಟ್ ಅದು ಪೂಜೆ ಮಾಡೋಕ್ಕೆ ನೀವು ಇಟ್ಟಿದ್ದ ಜಾಗದಲ್ಲಿ ಅಕ್ಕಪಕ್ಕ ಯಾರೂ ಇರಲಿಲ್ಲ.
ಜ ಯಾರೂ ಇರಲಿಲ್ಲ, ಯಾರು ನಿರ್ಜನ ಪ್ರದೇಶದಲ್ಲಿ ಯಾರು ಇರ್ತಾರೆ.
ಹಾಂ ಹಾಂ ಬಟ್ ಅಲ್ಲಿ ಏನಾಯಿತು ಅಂತ ನಿಮಗೂ ಗೊತ್ತಿಲ್ಲ.
ಅದು ಮುಂಚೆಲ್ಲ ಗೊತ್ತಿತ್ತು ನನಗೆ ಇದು ಹೋಯ್ತದೆ ವಿಗ್ರಹ ಅಂತ,
ಹ್ಞೂ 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 ತೊಗೊಂಡೇ ಹೋಗ್ತಾರಂತ.
ಸೆನ್ಸ್ ಆಗುತ್ತೆ.
ಹಾಂ
ಯಾ ಅವರು ಬಂದಿದ್ರು ಒಬ್ಬರು, ಅದು ಯಾವ ಥರ ಇತ್ತು ಅಂದರೆ ಅದು ಹೇಳೋಕ್ಕಾಗಲ್ಲ.
ಹಾಂ
ಅವರು ಕೊನೆ ವಾರದಲ್ಲಿ ಬಂದಿದ್ರು, ಹೇಳಿದ್ರು ಈ ಥರ ಇದು ಹೋಗುತ್ತೆ ಅಂತ.
ಹ್ಞೂ
ನಂಗೆ ಗೊತ್ತಾಯಿತು. ಅದಕ್ಕೆ ಅದ್ಮೇಲೆ ಏನು ಆಸೆ ಇಟ್ಕೊಂಡಿರ್ಲಿಲ್ಲ.
ಹ್ಞೂ
ಸರಿ ಆಯಿತು ನೆಕ್ಸ್ಟ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಬಿಟ್ಕೊಟ್ಬಿಟ್ಟೆ.
ಅದು ತೊಗೊಂಡು ಹೋಗೈತೆ.
ತಗೊಳೋದು ಎಲ್ಲೂ ಸಿಗೋದೇ ಇಲ್ಲ ಇನ್ನದು ನನಗೆ.
ಸೊ ಅದೆಲ್ಲ ಏನಾಗೈತೆ ಯಾರಿಗೂ ಗೊತ್ತಾಗಲ್ಲ ಇನ್ನದು.
ಹಾಂ ಹಾಂ, ಮಾಯೆ ಅದು.
ಸೊ <laughs> ಇದನ್ನು ನಂಬ್ತಾರ ನಮ್ಮ ಜ ಜನಗಳು?
ಜನಗಳು ನಂಬ್ರು ನಂಬ್ರು ಬಿಟ್ಟು ಅವ್ರವ್ರಿಗೆ ಅನುಭವಕ್ಕೆ ಬಂದಿ ಸಿಕ್ಕಿ ಬಿಟ್ಟಿರೋದಣ್ಣ ಅದು. ಅವರು ಏನು ಸಿದ್ಧಿ sadane ಮಾಡೋ ಅಂಥವ್ರು ನೋಡಿದ್ರು ನೋಡ್ತಾರಲ್ವ, ಅಂಥವ್ರಿಗೆ ಅರ್ಥ ಆಗುತ್ತೆ ನಾನು ಏನು ಮಾತಾಡಿದ್ದೆ ಅನ್ನೋದು.
ಹಾಂ ಹ್ಞೂ
ನಾರ್ಮಲ್ ಜನಕ್ಕೇನು ಅರ್ಥ ಆಗಲ್ಲ.
ತುಂಬ ಟಫ್ ಅಲ್ವಾ ಇದನ್ನು ಒಪ್ಸೋದು ಜನಕ್ಕೆ?
ಹಾಂ, ಹೌದು ಹೌದು.
ಯಾಕಂದರೆ ಈಗ ಆ ಥರದ್ದೊಂದು ವಿಗ್ರಹ ನೀವು ಸಂಪಾದನೆ ಮಾಡಬೇಕು ಹನ್ನೆರಡು ವರ್ಷದಿಂದ ಒಟ್ಟಿಗಿದ್ದಿದ್ದು ಅಂದರೆ ಅಷ್ಟು ಈಸಿಯಾಗಿ ಅದನ್ನು ಕಳ್ಕೊಳ್ಳೋಕ್ಕೆ ಇಷ್ಟಪಡಲ್ಲ ನೀವು.
ಹ್ಞೂ ಹಾಂ, ಜಪಶಕ್ತಿ ಎಲ್ಲ ಅದರಲ್ಲಿರುತ್ತೆ ನಮ್ಮದು. ಹೌದು,
ಸೊ ಅದು ಇಷ್ಟು ಈಸಿಯಾಗಿ ಹೋಯ್ತು ಅಂದಾಗ ಮತ್ತು ನೀವು ಹುಡುಕಿದ್ರೆ ಅಕ್ಕಪಕ್ಕ ಎಲ್ಲ
ಎಲ್ಲ ಹುಡ್ಕಾಯ್ತು, ಹುಡುಗರ್ನೆಲ್ಲ ಕಳ್ಸಿ ಹುಡ್ಕಾಯ್ತು, ಯಾರೂ ಇರಲಿಲ್ಲ ಅಲ್ಲಿ. ಮೂರು ನಾಲ್ಕು ಕಿಲೋಮೀಟ್ರ್ ಯಾರೂ ಇರಲಿಲ್ಲ ಬ ಇದರಲ್ಲಿ ಬೆಟ್ಟದಲ್ಲಿ.
ಯಾರೂ ಇರಲಿಲ್ಲ. ಹಾಂ ಹಾಂ.
ಸೊ ಇದು ಒಂದು ನಿರ್ಜನ ಜಾಗದಲ್ಲಿ ಹೋಗಿ ಪೂಜೆ ಮಾಡಿಕೊಟ್ಟು, ಸೊ ಇವ್ರದ್ದು ಸಮಸ್ಯೆ ಕ್ಲಿಯರ್ ಮಾಡಿಕೊಟ್ಟು ನೀವು ಇದನ್ನು ಕಳ್ಕೊಂಡು.
ಹಾಂ, ಪೂಜೆ ಮಾಡಿ ಅಲ್ಲಿ ಅಲ್ಲಿಂದ ಅವ್ರನ್ನ ಎಳಿಸಿ, ಹೌದು, ಅವ್ರನ್ನೇನು ಕರ್ಕೊಂಡೋಗಿರ್ಲಿಲ್ಲ, ಹಂಗೆ ನಮ್ಮ ಶಕ್ತಿ ಬಿಟ್ಟು ಅಟ್ರಾಕ್ಷನ್ ಮಾಡಿ ಹೇಳ್ಕೊಂಬಂದಿದ್ದು.
ಹಾಂ. ಬಟ್ ಆ ಜಾಗದಲ್ಲಿ ನೀವು ಪೂಜೆ ಮಾಡಿದಾಗ ಈ ಒಂದು ವಿಗ್ರಹನ ಕಳ್ಕೊಂಡಿದ್ರು.
ಇರಲಿಲ್ಲ. ವೀರಾಂಜನೇಯ ಸ್ವಾಮಿ ಮತ್ತು ಪಂಚಮುಖಿ ಆಂಜನೇಯ ಸ್ವಾಮಿ ಜೊತೇಲಿರುತ್ತೆ ಯಾವಾಗಲೂ.
ಹ್ಞೂ ಹ್ಞೂ ಹ್ಞೂ
ಕಲಿಯುಗದಲ್ಲಿ ಅವರೇ ಪವರ್ ಜಾಸ್ತಿ.
ಹ್ಞೂ.
ಅದು ಹೋಯ್ತು.
ಸೊ ತುಂಬಾ ಇದು, ಯಾಕಂದರೆ ಕೆಲವ್ರಿಗೆ ಇದು ಸಾಧ್ಯನೇ ಇಲ್ಲ, ಹೆಂಗಿದು ಅಂತ ಕೇಳ್ತಾರೆ. ಇಲ್ಲೊಂದು ಪ್ರಾಕ್ಟಿಕಲಾಗಿ naveen ಅವರ ಅನುಭವ, ಅವ್ರು ಹನ್ನೆರಡು ವರ್ಷದಿಂದ ಮಾಡ್ಕೊಂಡಿದ್ದು ಒಂದು ಆಂಜನೇಯ ಸ್ವಾಮಿ ಚಿಕ್ಕದಿತ್ತು, ಅದನ್ನು ನಾನು ಸಪ್ರೇಟ್ ಬೇರೆ ಇನ್ನೊಂದು ವಿಡಿಯೋದಲ್ಲಿ ಬೇಕಾದ್ರೆ ತೋರಿಸ್ತೀನಿ. ಆ ವಿಗ್ರಹ ಈ ವಿಗ್ರಹ ಡಿಫ್ರೆನ್ಸ್ ಐತೆ. ಹಾಗಾಗಿ ಆ ವಿಗ್ರಹ ಹಿಂಗೆ ಆಯಿತಾ ಅಂತಂದರೆ ಇದೊಂದು ರೀತಿ ಕ್ವಶನ್ ಮಾರ್ಕು ಎಲ್ಲರಿಗೂ ಕೂಡ. ಬಟ್ ಈ ಒಂದು ಶಕ್ತಿಗಳು ಆ ಥರ ಮಾಡಿದ್ದಾವೆ.
ಕೇಳ್ತೇವೆ
ಸೊ ಅವರು ಈ ಒಂದು ಸಮಸ್ಯೆನ ಕ್ಲಿಯರ್ ಮಾಡಬೇಕಾದ್ರೆ ನನಗೇನು ಕೊಡ್ತೀಯ ಅಂತ ಪ್ರಶ್ನೆ. ಸೊ ಇದನ್ನೇ ಕೇಳಿ ತೊಗೊಂಡು ಹೋಗಿದ್ದಾವೆ. ಅವ್ರು ಪೂಜೆ ಮುಗಿಸ್ಕೊಟ್ಟು ಬಂದು ನೀವು ಹೊರಗಡೆ ಏನಕ್ಕೆ ಹೋದ್ರಿ?
ಹೊರಗಡೆ ಅಂದರೆ ಇದು ಒಳಗಡೆ ಮಾಡೋಂಥ ಕ್ರಿಯೆ ಅಲ್ವಲ್ಲ ಇದು.
ಅಲ್ಲ, ಈಗ ಹೊರಗಡೆ ಆಯಿತು ಪೂಜೆ ಆದಮೇಲೆ ಆ ಜಾಗ ಬಿಟ್ಟು ಹೊರಗಡೆ ಆಚೆ ಏನಕ್ಕೆ ಹೋದ್ರಿ?
ಅದು ಹೇಳಿತ್ತಲ್ಲ ನಾನು ತಗೊಂಡೋಗ್ತೀನಿ ಅಂತ.
ಅದು ತೊಗೊಂಡು ಹೋಗ್ತದೆ ಅಂದರೆ ಇಲ್ಲಿ ಯಾರೋ ಬರ್ತಾರೆ.
ಅವ್ರು ಹೇಳಿದರು ಪೂಜೆ ಮಾಡಿಬಿಟ್ಟು ಅಲ್ಲಿ ಇರೋಂಗಿಲ್ಲ ನಾವು, ಒಂದು ಅರ್ಧ ಗಂಟೆ ಹಾಫ್ ಆನ್ ಅವರು, ಒಂದು ಎರಡು ಅವರು ನಮ್ಮ ಪೂಜೆ ಸಾಮಾನೆಲ್ಲ ಅಲ್ಲೇ ಇರುತ್ತೆ.
ಹೌದಾ? ಹಾಂ ಹಾಂ,
ಒಂದು ಸ್ವಲ್ಪ ದೂರ ಹೋಗ್ಬೇಕು ನಾವು.
ನೀವು ಆಚೆ ಹೋಗಬೇಕು.
ಹಾಂ, ಯಾಕೆಂದರೆ ಆ ಶಕ್ತಿ ಬಂದು ಅಟ್ರಾಕ್ಷನ್ ಮಾಡಿದ್ರೆ ನಮಗೆ effect ಆಗಬಾರ್ದು. ಮತ್ತು ಅವ್ರು ಹೇಳಿರ್ತಾರೆ ಹೋಗ್ರಿ ದೂರ ಇರಬೇಡ್ರಿ ಅಂತ.
ಹ್ಞೂ ಹ್ಞೂ
ಒಂದೊಂದು ಶಕ್ತಿ ದೇವತೆ ಕರಿಬೇಕಾದ್ರೆ ಹಂಗೆ ಇದೆ ರೂಲ್ಸ್, ಅಲ್ಲಿ ಇರೋಂಗಿಲ್ಲ.
ಹ್ಞೂ ನೀವು ಅಲ್ಲಿ ಇರೋಂಗಿಲ್ಲ, ಅಲ್ಲೇನು ಬೇಕೋ ಎಲ್ಲ ಮಾಡಿ ಮುಗಿಸ್ಬಿಟ್ಟು ನೀವು ಆಚೆ ಹೋಗ್ಬೇಕು.
ಇದ್ದರೆ ಅದು ಆ ಶಕ್ತಿ ಆ ಬರೋವಂಥ ಪವರ್ಗೆ ನಮ್ಮ ಪ್ರಭಾವಳಿ ಡ್ಯಾಮೇಜ್ ಆಗುತ್ತೆ.
ಹಾಂ,
ನೀವು ಕೇಳಿರ್ಬೋದು ಮುನಿ ಸಂಚಾರ ಅದು ಇದು ಅಂತ, ಅಂಥದ್ದು ದೊಡ್ಡ ಶಕ್ತಿಗಳು ಬಂದಾಗ ಅದ್ರ ಮುಂದೆ ನಿಂತ್ಕೊಳಂಗಿಲ್ವಲ್ಲ ನಾವು, ಅದೇ ಥರದ್ದು ಒಂದು ಶಕ್ತಿ ಅದು, ಅದಕ್ಕೆ ಸಂಬಂಧಪಟ್ಟಿದ್ದೇನೆ.
ಹೌದು ಹೌದು. ಹ್ಞೂ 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 ಓಕೆ.
ಒಂದು ಜಾಗದಲ್ಲಿ ಮಾಡಿದ್ದ ಪೂಜೆ ಅಲ್ಲಿ ಬಿಟ್ಟು ಮತ್ತೆ ಹೋಗಿ ನೋಡೋತ್ತಿಗೆ ಏನೂ ಇರಲಿಲ್ಲ.
ಹ್ಞೂ
ಮತ್ತು ಅದೇನೇನು ಬಲಿ ಹಾಕಿದ್ದೋ ಅದೆಲ್ಲ ಎತ್ಕೊಂಡು ಹೋಗಿತ್ತು,
ತೊಗೊಂಡೇ ಹೋಗಿತ್ತು.
ತಗೊಂಡೋಗಿತ್ತು. ಪ್ರಾ ಅವ್ರಿಗೆ ಸಂಬಂಧಪಟ್ಟಿರೋ ಬಂದು ತಗೊಂಡೋಗ್ತವೆ.
ಓಕೆ ಓಕೆ.
ಅಂದರೆ ಫಿಸಿಕಲಾಗಿ ಬಾಡಿ ಇರೋವಂಥವೇ ತಗೊಂಡೋಗೋದು, ಅವ್ರಿಗೆ ಸಂಬಂಧಪಟ್ಟಿರ್ತದೆ ಅದು ಪ್ರಾಣಿಗಳು.
ಹ್ಞೂ ಹಾಂ, ಪ್ರಾಣಿಗಳು. ಹ್ಞೂ ಹ್ಞೂ
ಇರಲಿಲ್ಲ ಏನೂ. ಆಮೇಲೆ ಲಾಸ್ಟಿಗೆ ಆಂಜನೇಯ ಸ್ವಾಮಿ ಹೇಳಿದ್ರು ಪಂಚಮುಖಿಯಾಗಿ ಬರ್ತೀನಿ ಬಿಡು, ಇನ್ನೊಂದ್ಸಲ ಸಿಗ್ ಸಿಗ್ತೀವಿ ಅದಕ್ಕೆ ಮಾಡ್ಕೊಳ್ರಿ ಅಂತ ಹೇಳಿದರೆ, ನೆಕ್ಸ್ಟು ಪಂಚಮುಖಿ ಆಂಜನೇಯ ಸ್ವಾಮಿಗೆ ವಿಗ್ರಹ ಬರುತ್ತೆ ನನ್ನ ಹತ್ರ.
ಹ್ಞೂ ಹ್ಞೂ ಸೊ ಅಂದರೆ ಹಾಂ,
ಅದು ತಂದು ಅವ್ರು ಹೇಳ್ತಾರೆ ಯಾವ ಥರ ಪ್ರತಿಷ್ಠಾಪನೆ ಮಾಡುವಾಗ ಆ ಥರ ಮಾಡ್ಕೊಬೇಕು ಇವಾಗ ನೆಕ್ಸ್ಟು.
ಓಕೆ ಓಕೆ. ಈಗ ಅದರಲ್ಲಿ ಹೋಗಿರೋ ಶಕ್ತಿ ಆಂಜನೇಯ ಸ್ವಾಮಿಗಳು ಕೂಡ ಒಪ್ಕೊಂಡೇ ಅವ್ರ ಹಿಂದೆ ಹೋಗಿರೋದು.
ಅದು ಫಿಫ್ಟಿ ಪರ್ಸೆಂಟ್ ಅಷ್ಟೇ. ಹಾಂ, ಆಂಜನೇಯ ಸ್ವಾಮಿ ಲೆಕ್ಕದಲ್ಲೇ ಬಂದುಬಿಡ್ತಾರೆ ಅವರು, ವಾರಾಹಿ ಲೆಕ್ಕದಲ್ಲೇ. ವಾರಾಹಿ ಅಂದರೆ ಆಂಜನೇಯ ಸ್ವಾಮಿಗೂ ಸೇರುತ್ತೆ ಅದು,
ಓಕೆ. ಹ್ಞೂ ಹ್ಞೂ ಹ್ಞೂ
ಹಂದಿ ಬಲಿ ಕೊಟ್ಟಿರೋದ್ರಿಂದ ಅದು ಅವ್ರಿಗೂ ಸೇರುತ್ತೆ. ಅವ್ರು ಹೇಳ್ತಾ ಹಾಂ, ಅರ್ಧ ಶಕ್ತಿ ಹೋಗಿದೆ ಅಷ್ಟೇ, ಅರ್ಧ ಶಕ್ತಿ ಇನ್ನು ಅರ್ಧ ಇದರಲ್ಲಿದೆ,
ಅವ್ರು ಇಷ್ಟಪಟ್ಟೆ ಹೋಗಿದ್ದಾರೆ. ಸೊ ವೀಕ್ಷಕರೇ, ಇದೊಂದು ರೀತಿ ಕೇಳ್ತಾ ಇದ್ರೇ ವಿಚಿತ್ರವಾಗಿದೆ ವಿಚಾರಗಳು. ಯಾಕಂದರೆ ಇದರಲ್ಲಿ ಅನುಭವ ತುಂಬ ಇದ್ದವ್ರಿಗೆ ಮಾತ್ರ ಇವೆಲ್ಲ ಅರ್ಥ ಆಗ್ಬೋದು. ಕೆಲವೊಂದು ಈ ಫೀಲ್ಡಲ್ಲಿ ಇದ್ದವ್ರಿಗೆ ಮಾತ್ರ ಇವೆಲ್ಲ ವಿಚಾರಗಳನ್ನ ಅವ್ರು ನೋಡಿರ್ಬೋದು. ಇನ್ನು ಸಾಮಾನ್ಯವಾಗಿ ಇದು ಫೀಲ್ಡ್ ಗೊತ್ತಿಲ್ಲದೆ ಇದ್ದವ್ರಿಗೆ ಇವೆಲ್ಲನೂ ಅರ್ಥನೇ ಆಗಲ್ಲ, ಮತ್ತು ಇದೆಲ್ಲ ಗೊತ್ತೂ ಆಗಲ್ಲ.
ಏನೂ ಅರ್ಥ ಆಗಲ್ಲ.
ಇದೆಲ್ಲ ಏನೋ ಒಂದು ನಮ್ಮ ಒಂದು ಊಹೆ ಭ್ರಮೆ ಅನ್ನೋ ಥರ ಯೋಚನೆ ಮಾಡಿಬಿಡ್ತಾರೆ.
ಹ್ಞೂ
ಬಟ್ ಒರಿಜಿನಲ್ ಈ ಫೀಲ್ಡ್ನ ಅರ್ಥ ಮಾಡಿಕೊಂಡು ಆ ಫೀಲ್ಡಲ್ಲಿ ಇದ್ದವ್ರಿಗೆ ಓ ಈ ಅನುಭವಗಳು ಅವ್ರಿಗೆ ಬೇರೆ ಬೇರೆ ರೀತಿಗಳಲ್ಲಿ ಆಗಿರುತ್ತೆ, ಅವರು ಒಪ್ತಾರೆ. ಸೊ ಇದೊಂದು ಒರಿಜಿನಲ್ ವಿಚಾರಗಳು. ಬಟ್ ಏನಂದರೆ ಕೇಸು ಹತ್ತು ವರ್ಷದಿಂದ ಸಮಸ್ಯೆ ಇದ್ದವ್ರದ್ದು ಆ ಸಮಸ್ಯೆ ಹೊರಗಡೆ ಬಂದವ್ರೆ, ಅದರಿಂದ ಇವ್ರಿಗೂ ಡ್ಯಾಮೇಜ್ ಏನಾಯಿತು, ಯಾವ ವಿಚಾರಗಳು ನಿಮ್ಮ ಮುಂದೆ ತೋರಿಸಿರೋದು. ಸೊ ಪ್ರಾಬ್ಲಮ್ ಬಂದು ಸಾಲ್ವ್ ಮಾಡಿಕೊಟ್ಟವ್ರೆ naveen ಅವರು. ಸೊ ಈ ವಿಚಾರ ನಿಮ್ಗೆ ತೋರಿಸಿದ್ದೀವಿ, ಮಾತಾಡ್ಸಿದ್ದೀವಿ. ಸೊ ನೆಕ್ಸ್ಟ್ ಇನ್ನೂ ಬೇರೆ ವಿಚಾರಗಳನ್ನ ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ, ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.